ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಹಬ್ಬದ ದಿನ ಬೆಳಿಗ್ಗೆನೇ ಎದ್ದು ದೇವ್ರಿಗೆ ಪೂಜೆ ಮಾಡಿದ್ರೆ ಏನೋ ಒಂಥರ ಖುಷಿ, ಏನೋ ಒಂಥರ ಆನಂದ. ಸೊ ಅದೇ ರೀತಿ ನಮ್ಮನೇಲಿ ಪೂಜೆ ಎಲ್ಲ ಆಯಿತು. ನೈವೇದ್ಯಕ್ಕೆ ಅಂತ ಸಿಹಿ ಪೊಂಗಲ್ ಮಾಡಿದ್ದೆ. ಸಿಹಿ ಪೊಂಗಲ್ ಹೇಗೆ ಮಾಡಿದೆ, ಸಿಹಿ ಪೊಂಗಲ್ ಮಾಡೋದಕ್ಕೆ ಬೇಕಾಗಿರುವಂಥ ಪದಾರ್ಥಗಳನ್ನ ನೋಡೋಣ. ಮೊದಲನೇದಾಗಿ ಬೇಕಾಗಿರುವಂಥದ್ದು ಅಕ್ಕಿ. ಒಂದು ಕಪ್ ಅಕ್ಕಿ, ಅದೇ ಅಳತೆಯಲ್ಲಿ ನಾನಿಲ್ಲಿ ಹೆಸರುಬೇಳೆನೂ ಸಹ ತೊಗೊಂಡಿದ್ದೀನಿ. ಒಂದು ಕಪ್ ಅಕ್ಕಿ, ಒಂದು ಕಪ್ ಹೆಸರುಬೇಳೆ ಎರಡನ್ನೂ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ಕೊಬ್ಬರಿನ ತೊಗೊಂಡಿದ್ದೀನಿ. ಕೊಬ್ಬರಿ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿ ಇಲ್ಲಿ ಸಣ್ಣ ಗ್ಲಾಸಲ್ಲಿ ಹಾಲು ತೊಗೊಂಡಿದ್ದೀನಿ, ಇದು ಟೇಸ್ಟ್ ಜಾಸ್ತಿ ಕೊಡುತ್ತೆ ಅಂತ. ಸೊ ಅದಾದ್ಮೇಲೆ ಗೋಡಂಬಿ ನೋಡ್ಬೋದು, ನಾನು ಹತ್ತರಿಂದ ಹನ್ನೆರಡು ಗೋಡಂಬಿ ತೊಗೊಂಡಿದ್ದೀನಿ. ಅರ್ಧದ ಒಂದು ಕಪ್ಪಷ್ಟು ನಾನು ಬೆಲ್ಲ ತೊಗೊಂಡಿದ್ದೀನಿ, ಸಹ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ ಅಂತ ಹೇಳ್ಬೋದು. ಸೊ ಇಲ್ಲಿ ದ್ರಾಕ್ಷಿನ ತೊಗೊಂಡಿದ್ದೀನಿ. ಅದೇ ರೀತಿ ಇಲ್ಲಿ ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ಮೂರು ಏಲಕ್ಕಿ ತೊಗೊಂಡಿದ್ದೀನಿ. ಸೊ ಇಷ್ಟು ಪದಾರ್ಥಗಳಿದ್ದರೆ ನಾವು ಒಳ್ಳೆ ರೀತಿಯಾದಂತಹ ಸಿಹಿ ಪೊಂಗಲ್ನ ಮಾಡ್ಬೋದು ಹಬ್ಬಕ್ಕೆ. ಸೊ ಈಗ ಬನ್ನಿ ನೋಡೋಣ ಹೇಗೆ ಮಾಡೋಣ ಅಂತ. ಮೊದಲನೇದಾಗಿ ನಾನಿಲ್ಲಿ ತೊಗೊಳ್ತಾ ಇರೋದು, ಇಲ್ಲಿ ಕುಕ್ಕರ್ನ ಕಾಯಕ್ಕಿಟ್ಟಿದ್ದೀನಿ. ಆ ಕುಕ್ಕರ್ಗೆ ನಾನೇನು ಹೇಳಿದ್ದೀನಿ, ಒಂದು ಕಪ್ದಷ್ಟು ಹೆಸರುಬೇಳೆನ ತೊಗೊಳ್ತಾ ಇದ್ದೀನಿ. ಹೆಸರುಬೇಳೆನ ಕೆಂಪಾಗಿ ಹುರ್ಕೋಬೇಕಾಗತ್ತೆ. ಸೊ ಈ ಹುರಿಯೋದ್ರಿಂದ ಏನಾಗುತ್ತೆ ಅಂದರೆ, ನೀವು ಪೊಂಗಲ್ ಮಾಡಿದಾಗ ಅದರ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನಿಲ್ಲಿ ಕೆಂಪಾಳ ಉಳ್ ಹುರ್ಕೊಳ್ತಾ ಇದ್ದೀನಿ ಅದೇ ಕುಕ್ಕರಲ್ಲಿ. ಸೊ ನೀಟಾಗಿ ಚೆನ್ನಾಗಿ ಬ್ಲೆಂಡ್ ಮಾಡಿ ಅದನ್ನು ಹುರ್ಕೋಬೇಕು. ಸೊ ಅದೇ ಸಮ ಅದು ಅದೇ ಸಮ ಪ್ರಮಾಣದಲ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಆ ಅಕ್ಕಿನೂ ಸಹ ನಾನು ಆ ಕುಕ್ಕರ್ಗೆ ಹಾಕಿದ್ದೀನಿ. ಅಕ್ಕಿ ಮತ್ತು ಹೆಸರುಬೇಳೆನ ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡಿದ್ದೀನಿ. ಚೆನ್ನಾಗಿ ನೀರಲ್ಲಿ ಎರಡು ಮೂರು ಸಲ ತೊಳ್ಕೊಂಡ್ಮೇಲೆ ಆ ನೀರನ್ನ ನಾನು ಇಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ನೀರನ್ನ ಸೋಸ್ಕೊಳ್ಳೋದ್ರಿಂದ ನಮ್ಮ ನೀರು ಫ್ರೆಶ್ ಆಗಿರೋ ನೀರು ಹಾಕೋದಕ್ಕೆ ಸರಿ ಹೋಗುತ್ತೆ ಅಂತ ನೀರನ್ನ ಫುಲ್ಲು ಸೋಸ್ಕೊಂಡಿದ್ದೀನಿ.
ನೀರನ್ನ ನಾನು ಫುಲ್ಲು ಪೂರ್ತಿಯಾಗಿ ಬಸ್ಕೊಂಡಿದ್ದೀನಿ. ನಾನು ತಗೊಂಡಿರುವಂತಹ ಅಳತೆ ಕಪ್ಪಲ್ಲೇ ಈ ಲೋಟದಷ್ಟು ಕಪ್ಪಲ್ಲಿ ನಾನು ಅಕ್ಕಿ ಮತ್ತು ಬೇಳೆ ತೊಗೊಂಡಿದ್ದೆ.
ನಾನು ಯಾವ
ಅದೇ ಲೋ ಲೋಟದಷ್ಟು ನಾನು ಆರು ಗ್ಲಾಸಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ನೀರನ್ನ ಹಾಕ್ಬಿಟ್ಟು ನಾನು ಅದನ್ನು ಕುಕ್ಕರಲ್ಲಿ ಹಾಕಿ ಕ್ಲೋಸ್ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಿಲ್ ತೊಗೊಳ್ತಾ ಇದ್ದೀನಿ. ಅಷ್ಟರೊಳಗಡೆ ಇಲ್ಲಿ ನಾನು ಸೈಡಲ್ಲಿ ಬೆಲ್ಲದ ಪಾಕ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೀರಿಗೆ ನಾನು ಇಲ್ಲಿ ಬೆಲ್ಲನ ಹಾಕ್ತಾಯಿದ್ದೀನಿ. ಬೆಲ್ಲನ ಹಾಕ್ಬಿಟ್ಟು ಹಾಗೆ ಕುದೀತಾ ಇರೋ ನೀರಿಗೆ ಬೆಲ್ಲದ ಪಾಕ ಮಾಡ್ಕೊಳ್ತಾ ಇದ್ದೀನಿ. ಸೊ ನಮ್ಗೆ ಎಷ್ಟು ಸ್ವೀಟ್ಸ್ ಬೇಕೋ ಅಷ್ಟು ಅನುಗುಣವಾಗಿ ನಾನಿಲ್ಲಿ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಇನ್ನೂ ಸ್ವಲ್ಪ ಸ್ವೀಟ್ ಬೇಕಿತ್ತು, ಹಾಗಾಗಿ ಬೆಲ್ಲ ಎಕ್ಸ್ಟ್ರಾ ಹಾಕ್ಕೊಂಡೆ. ಅದಾದಮೇಲಿಂದ ನೀವು ನೋಡ್ತಿರ್ಬೋದು, ನಾನಿಲ್ಲಿ ಬೆಲ್ಲನ ಸೋಸ್ಕೊಂಡೆ. ಸೋಸ್ಕೊಂಡ್ರೆ ಸೇರಿಸ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಅದರೊಳಗಡೆ ಇದ್ದಂಥ ಸಣ್ಣ ಪುಟ್ಟ ಕಸಗಡ್ಡೆಗಳೆಲ್ಲ ಏನಿರುತ್ತೆ ಅದೆಲ್ಲ ರಿಮೂವ್ ಆಗುತ್ತೆ, ನಮಗೆ ನೀಟಾಗಿರೋ ಬೆಲ್ಲದ ಪಾಕ ಸಿಗುತ್ತೆ ಅಂತ. ಸೊ ನಾನಿಲ್ಲಿ ನೋ ಇಲ್ಲಿ ನಾನು ಬೇಳೆ ಮತ್ತು ಅಕ್ಕಿನ ಬೇಯಿಸ್ಕೊಂಡಿದ್ದೀನಿ. ಸೊ ಆ ಎರಡನ್ನೂ ನಾನೀಗ ಡೈರೆಕ್ಟಾಗಿ ಬೆಲ್ಲದ ಪಾಕದೊಳಗಡೆನೆ ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ಅನ್ನನೂ ಚೆನ್ನಾಗಿ ಬೆಂದಿದೆ, ಹೆಸರು ಬೇಳೆನೂ ಚೆನ್ನಾಗಿ ಬಂದಿದೆ. ಈಗ ಕುದೀತಾ ಇರುವಂತಹ ಬೆಲ್ಲದ ಪಾಕಕ್ಕೇ ನಾನು ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಒಂದು ಸ್ವಲ್ಪ ಉರಿ ಕಡಿಮೆ ಮಾಡಿಕೊಂಡು ಸ್ವಲ್ಪ ಬಾಯ್ಲ್ ಮಾಡೋಕ್ಕೆ ಬಿಟ್ಟರೆ ಸ್ವಲ್ಪ ನಮಗೆ ಅಲ್ಲಿ ನೋಡ್ತಾ ಇರ್ಬೋದು ನೀಟಾಗಿ ಬೆಲ್ಲದ ಪಾಕ ಮತ್ತು ಅಕ್ಕಿ ಹೆಸರುಬೇಳೆ ಎಲ್ಲ ಹೊಂದ್ಕೊಂಡಿದೆ. ಸೊ ಇದಕ್ಕೆ ನಾನು ಸ್ವಲ್ಪ ಸಣ್ಣ ಉರಿಲೇನ ಕುದಿಸ್ಕೊಳ್ತಾ ಇದ್ದೀನಿ.
ಹಾಗೆ ಮಾಡ್ತಾನೆ ನಾನು ಸೈಡಲ್ಲಿ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿನ ನಾನು ಹುರ್ಕೊಳ್ತಾ ಇದ್ದೀನಿ ತುಪ್ಪದಲ್ಲಿ. ಸೊ ನಾನಿಲ್ಲಿ ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ, ನಾಟಿ ತುಪ್ಪ ಇದು. ಸೊ ಇದಕ್ಕೇ ನಾನು ಒಂದು ಹತ್ತರಿಂದ ಹನ್ನೆರಡು ಎಸ್ಲಷ್ಟು ಗೋಡಂಬಿ ಮತ್ತು ದ್ರಾಕ್ಷಿನ ಎರಡನ್ನೂ ಹಾಕ್ಕೊಂಡು ನಾನಿಲ್ಲಿ ಹುರ್ಕೊಳ್ಬೇಕು. ಚೆನ್ನಾಗಿ ಕೆಂಪಳ ಹುರ್ಕೋಬೇಕು. ಸೊ ಇದರಿಂದ ಏನಾಗುತ್ತೆ ಅಂದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ತುಪ್ಪ ಯೂಸ್ ಮಾಡೋದ್ರಿಂದ ನೈವೇದ್ಯಕ್ಕೂ ತುಂಬ ಚೆನ್ನಾಗಿರುತ್ತೆ. ದ್ರಾಕ್ಷಿ ಗೋಡಂಬಿ ಎರಡನ್ನೂ ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಕ್ಕೊಂಡು ನಾನಿಲ್ಲಿ ನೀಟಾಗಿ ಹುರ್ಕೊಳ್ತಾ ಇದ್ದೀನಿ. ಸೊ ಈ ಹುರ್ಕೊಂಡಿರೋ ಅಂಥದ್ದನ್ನ ನಾನು ಡೈರೆಕ್ಟಾಗಿ ಕುದೀತಾ ಇರೋವಂತಹ ಅನ್ನ ಮತ್ತಿಗೆ ಹೆಸರುಬೇಳೆ ಅಕ್ಕಿನ ಜೊತೆಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಮಿಕ್ಸ್ ಮಾಡ್ಕೊಂಡಿರೋವಂಥದ್ದನ್ನು ನಾನಿಲ್ಲಿ ತೋರ್ಸೋಕ್ಕಾಗಿಲ್ಲ, ಬಟ್ ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದ್ರ ಜೊತೆಗೇ ನಾನಿಲ್ಲಿ ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ತುರಿನೂ ಹಾಕ್ಕೊಳ್ತಾ ಇದ್ದೀನಿ. ಸೊ ಕೊಬ್ಬರಿ ತುರಿ ನಾನು ಮೊದಲೇ ಹೇಳ್ದಂಗೆ ಅರ್ಧ ಕಪ್ ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಹಾಕ್ಕೊಳ್ತಲ್ಲ, ತುಂಬ ಹಾಕ್ಕೊಂಡ್ರೂ ಚೆನ್ನಾಗಿರಲ್ಲ. ಸೊ ಅದಕ್ಕೆ ನನಗೆ ಎಷ್ಟು ಬೇಕೋ ಅರ್ಧ ಕಪ್ಪಷ್ಟು, ಅರ್ಧ ಕಪ್ಗಿಂತ ಒಂಚೂರು ಕಡಿಮೆ ಹಾಕ್ಕೊಂಡ್ರೂ ನಡೆಯುತ್ತೆ, ಪರವಾಗಿಲ್ಲ. ಸೊ ಹಾಕ್ಬಿಟ್ಟು ನಾನು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ನೈವೇದ್ಯ ತಯಾರಾಯಿತು. ನೈವೇದ್ಯನ ನಾನು ದೇವರಿಗೆ ಅರ್ಪಣೆ ಮಾಡಿ ದೇವ್ರದ್ದು ಆಶೀರ್ವಾದ ತೊಗೊಂಡು ಬೆಳಿಗ್ಗೆನೇ ಎಲ್ಲ ಪೂಜೆ ಗೀಜೆ ಎಲ್ಲ ಮುಗ್ದಿದ್ರಿಂದ ಎಲ್ಲರೂ ಬೇಗನೆ ಹಬ್ಬದೂಟ ಮಾಡಿದ್ವಿ. ಹಬ್ಬದೂಟ ಎಲ್ಲ ಮಾಡಿದ್ಮೇಲೆ ಎಲ್ಲ ಕೂತ್ಕೊಂಡು ಹಾಗೆ ಅವರೆಕಾಯಿ ಆಮೇಲಿಂದ ಗೆಣಸು ಎಲ್ಲನೂ ತಿಂದ್ವಿ. ಸೊ ತಿಂದಮೇಲಿಂದ ಏನೋ ಒಂಥರ ಸಂಕ್ರಾಂತಿ ಹಬ್ಬದ ಕಳೆ, ಅದೇ ಊಟ ಅದೇ ಇದರಲ್ಲಿ ಸುಮ್ಮನೆ ಎಲ್ಲರೂ ಹಾಗೇ ಟೈಮ್ ಪಾಸ್ ಮಾಡ್ತಾಯಿದ್ವಿ. ಆಗ ಸಡನ್ನಾಗಿ ನಾವು ದೇವಸ್ಥಾನಕ್ಕೆಲ್ಲಾದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ನಾವು ಹೊರಟಿದ್ದು ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ. ಸೊ ನಾನು ಏನೇ ಕಷ್ಟ ಬರಲಿ, ಏನೇ ತೊಂದರೆ ಬರಲಿ, ನಾನು ನೆನೆಸ್ಕೊಳ್ಳೋ ಮೊದಲನೇ ದೇವ್ರು ಬಂದದು ಚಾಮುಂಡೇಶ್ವರಿ ದೇವರು, ಮೈಸೂರು ಚಾಮುಂಡೇಶ್ವರಿ. ಅದೇ ಪ್ರತಿರೂಪ ಆಗಿರುವಂತಹ ಇನ್ನೊಂದು ಅಂದರೆ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ ಅಂತ ಹೇಳ್ಬೋದು. ಸೊ ಜೋ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ ಇರೋದು ಚನ್ನಪಟ್ಟಣ ತಾಲೂಕಿನಲ್ಲಿ. ಚನ್ನಪಟ್ಟಣ ತಾಲೂಕಿಂದ ಇಪ್ಪತ್ತು ಕಿಲೋಮೀಟ್ರ್ ಇದೆ. ಚನ್ನಪಟ್ಟಣದಿಂದ ಆಟೋ, ಗೌರ್ಮೆಂಟ್ ಬಸ್ಸು ಮತ್ತು ಪ್ರೈವೇಟ್ ಬಸ್ಸು ಎಲ್ಲ ರೀತಿಯ ಟ್ರಾನ್ಸ್ಪೋರ್ಟ್ ಫೆಸಿಲಿಟೀಸ್ಗಳು ಚೆನ್ನಾಗಿದೆ, ಈಸಿಯಾಗಿ ಹೋಗ್ಬೋದು. ಅದರಲ್ಲೂ ಈಗ ಯೂಟ್ಯೂಬಲ್ಲಿ ಅದಾದ್ಮೇಲಿಂದ ಈ ಟಿ ವಿಲೆಲ್ಲ ಬಂದಮೇಲಿಂದ ಅಂತೂ ತುಂಬಾ ಫೇಮಸ್ ಆಗಿದೆ. ಸೊ ಗೌಡಗೆರೆಗೆ ನೀವು ತುಂಬ ಈಸಿಯಾಗಿ ಅಲ್ಲಿ ಯಾರೋ ಅವ್ರನ್ನ ಯಾರನ್ನ ಕೇಳಿದ್ರೂ ನಿಮ್ಮನ್ನ ಕರ್ಕೊಂಡೋಗಿ ಗೌಡಗೆರೆ ದೇವಸ್ಥಾನಕ್ಕೆ ಎಲ್ಲ ರೀತಿಯ ಅಡ್ರೆಸ್ಸನ್ನು ಹೇಳ್ತಾರೆ. ಮತ್ತು ಆಟೋಗಳು ತುಂಬ ಇದೆ, ಅವರೇ ಕರೀತಾರೆ ಗೌಡಗೆರೆ ಗೌಡಗೆರೆ ಅಂತ. ಸೊ ನಾವು ಹೋಗಿದ್ದು ನಮ್ಮ ಕಾರಲ್ಲಿ ಹೋದ್ವಿ. ಸೊ ನಾವು ಕಾರಲ್ಲಿ ಹೋಗಬೇಕಾದ್ರೆ ಆ ಕಡೆ ಈ ಕಡೆ ವ್ಯೂ ತುಂಬಾ ಚೆನ್ನಾಗಿತ್ತು. ಬೆಟ್ಟ ಗುಡ್ಡ ಎಲ್ಲ ಮಕ್ಳುಗಳಿಗೆ ತೋರಿಸ್ಕೊಂಡು ನಮ್ಮ ಮಕ್ಳಿಗೆ ಏನೋ ಒಂಥರ ಡಿಫ್ರೆಂಟಾಗಿ ಅನ್ನಿಸ್ತಾ ಇತ್ತು. ಅದರಲ್ಲೂ ನೀವು ನೋಡ್ತಿರ್ಬೋದು ಈ ಬೆಟ್ಟನ ಯಾವುದೋ ಒಬ್ಬ ಮನುಷ್ಯ ಮೇಲಿಂದ ನಮ್ಮನ್ನು ನೋಡ್ತಾ ಇದ್ದಾನೆ ಅನ್ನೋ ರೀತಿ ಇತ್ತದು. ಸೊ ತುಂಬ ಚೆನ್ನಾಗಿತ್ತು. ಹೋಗಿ ಪ್ರಯಾಣ ಮಾಡಬೇಕಾದ್ರೆ ಈ ಕಡೆ ಸುತ್ತಮುತ್ತಲಲ್ಲಿ ನಾವು ನೋಡುವಂಥ ಒಂದಷ್ಟು ಪ್ರಕೃತಿನ ಆ ಕಡೆ ಈ ಕಡೆ ಸುತ್ತಮುತ್ತ ನೋಡ್ತಾ ಇದ್ದಂತಹ ತೆಂಗಿನ ತೋಟ ಇರ್ಬೋದು, ಮಾವಿನ ತೋಟ ಇರ್ಬೋದು, ಅಥವಾ ಬೇರೆ ರೀತಿ
ಗಿಡಗಳು ನೋಡ್ತಾ ಇದ್ವಿ, ತುಂಬ ಚೆನ್ನಾಗಿತ್ತು. ಸೊ ಹಾಗೆ ಸಾಗಬೇಕಾದ್ರೆ ರೋಡೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ತಾರ್ ರೋಡ್ ಇದೆ. ಸೊ ಹಾಗೆ ಪ್ರಯಾಣ ಮಾಡ್ಕೊಂಡು ಮುಂದೆ ಬರಬೇಕಾದ್ರೇ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ ಸಿಕ್ತು ನಮಗೆ. ಸಿಕ್ಕಿದ ತಕ್ಷಣ ಏನೋ ಒಂಥರ ಖುಷಿ ಆಯಿತು ನನಗೆ. ಸೊ ದೂರದಿಂದನೇ ನಿಮಗೆ ಚಾಮುಂಡೇಶ್ವರಿ ದೇವ್ರದ್ದು ವಿಗ್ರಹ ಎಲ್ಲ ಕಾಣುತ್ತೆ. ಸೊ ನಾವು ವಿಗ್ರಹ ಎಲ್ಲ ಕಾಣಿ ಸ್ವಲ್ಪ ದೇವಸ್ಥಾನದ ಒಳಗಡೆ ಕಾಲಿಟ್ವಿ. ಕಾಲಿಟ್ಟಿದ ತಕ್ಷಣ ಗೊತ್ತಾಯ್ತು, ಯಪ್ಪ ದೇವರೇ ಎಷ್ಟೊಂದು ರಶ್ ಇದೆ ಇವತ್ತು ಅಂತ. ನಾವೇನು ಅಂದ್ಕೊಂಡ್ವಿ ಹಬ್ಬ ಇರುತ್ತೆ, ಸೊ ಎಷ್ಟೊಂದು ಜನ ಬರಲ್ಲ ಅಂತ ತಿಳ್ಕೊಂಡ್ವಿ. ಬಟ್ ಅಂದ್ರೂ ಸುಮಾರು ರಶ್ ಇತ್ತು. ಆಲ್ಮೋಸ್ಟ್ ನಾವು ಒಂದು ಗಂಟೆ ಒಂದು ಒಂದೂವರೆ ಗಂಟೆ ನಾವು ಕ್ಯೂನಲ್ಲೇ ನಿಂತಿದ್ವಿ. ಸೊ ಕ್ಯೂನಲ್ಲಿ ಸುಮ್ಮನೆ ನಿಂತ್ಕೊಳ್ಳೋಕ್ಕಾಗಲ್ವಲ್ಲ. ಸೊ ಹಾಗಾಗಿ ಅಕ್ಕಪಕ್ಕದವ್ರನ್ನ ಅವರು ಯಾವ ಯಾವಾಗಿಂದ ದೇವಸ್ಥಾನಕ್ಕೆ ಬರ್ತಾಯಿದ್ರಿ ಏನು ಅಂತೆಲ್ಲ ವಿಚಾರಿಸಿದಾಗ ಹೇಳ್ತಾಯಿದ್ರು, ಅವ್ರ ಜೀವನದಲ್ಲೂ ತುಂಬಾ ಚೇಂಜಸ್ಗಳಾಗಿದೆಯಂತೆ ಈ ದೇವಸ್ಥಾನಕ್ಕೆ ಬಂದಮೇಲೆ. ಸೊ ಇಲ್ಲಿ ಬಂದು ಬಸವಣ್ಣಂಗೆ ಸಂಕಲ್ಪ ಕಟ್ ಸಂಕಲ್ಪ ಮಾಡಿಕೊಂಡು ಕಾಯಿ ಕಟ್ಟಿದ್ರಿಂದ ತುಂಬ ರೀತಿ ಒಳ್ಳೆಯದಾಗಿದೆ ನಮಗೆ ಈ ದೇವಸ್ಥಾನಕ್ಕೆ ಬಂದಮೇಲೆ ಅಂತ ಅವರೂ ಅದನ್ನೇ ಹೇಳ್ತಾಯಿದ್ರು. ಸೊ ಹೀಗೆ ನಮ್ಮದು ದರ್ಶನ ಆಯಿತು ದೇವಿದು. ದೇವಿದು ದರ್ಶನ ಆದಮೇಲಿಂದ ದೇವಿ ಮಹಾತ್ಮೆನ ಬಗ್ಗೆ ಜನಗಳ ಹತ್ರ ಎಲ್ಲ ಕೇಳಿದ ಮೇಲೆ ಏನೋ ಒಂಥರ ಖುಷಿ ಆಯಿತು. ನಾವು ಏನೋ ಅಂದ್ಕೊಂಡಿದ್ದೀವಿ ಅದಾಗಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೆ ನನ್ನ ಮನಸ್ಸಲ್ಲೇ. ಅದೇ ರೀತಿ ನೀನು ನೀವು ಆಚೆ ನೋಡ್ಬೋದು, ಇಲ್ಲಿ ವಿಶ್ವದ ಅತಿ ದೊಡ್ಡ ಪಂಚಲೋಹ ಚಾಮುಂಡೇಶ್ವರಿ ಪ್ರತಿಮೆ ಇದು. ಇದು ಆಲ್ಮೋಸ್ಟ್ ಇಪ್ಪತ್ತಡಿ ಇದೆ ಅಂತ ಹೇಳ್ತಾರೆ. ಸೊ ದೇವಸ್ಥಾನ ನೋಡೋದಕ್ಕೆ ತುಂಬಾ ಸುಂದರವಾಗಿದೆ, ಸುತ್ತಮುತ್ತ ಜಾಗನೂ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡ್ತಿರ್ಬೋದು ಸುಮಾರು ಜನ ಬಸವಣ್ಣನಿಗೆ ಸಂಕಲ್ಪ ಮಾಡಿಕೊಂಡು ಅದ್ರ ಸುತ್ತ ಏಳು ಸುತ್ತು ಸುತ್ತಿ ದೇವ್ರಿಗೆ ಈ ರೀತಿ ಕಾಯಿಗಳನ್ನ ಕಟ್ತಾರೆ. ಈ ರೀತಿ ಕಾಯಿ ಕಟ್ಟೋದ್ರಿಂದ ಅವ್ರು ಅಂದ್ಕೊಂಡಿರುವಂತಹ ಎಷ್ಟೊಂದು ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರಿರುತ್ತೆ. ಅದಕ್ಕೆಲ್ಲ ತಾಯಿ ಚಾಮುಂಡೇಶ್ವರಿ ಕೃಪೆ ಇದ್ದೇ ಇರುತ್ತೆ ಅಂತ ಅವ್ರು ನಂಬಿದ್ದಾರೆ. ಸೊ ಇಲ್ಲಿಂದ ಸಾವಿರಾರು ಜನ ಸುಮಾರು ಕಾಯಿಗಳು ಕಟ್ಟಿದ್ದಾರೆ. ಆ ಕಾಯಿಗಳೇ ಎಷ್ಟೋ ರಾಶಿ ಇರ್ಬೋದು. ಅದೇ ರೀತಿ ಅದೇ ರೀತಿ ಇಲ್ಲಿ ಉಪ್ಪಿನ ರಾಶಿನೂ ಸಹ ನೋಡ್ಬೋದು. ಇಲ್ಲಿ ಸುಮಾರು ಜನ ಉಪ್ಪಿನ ರಾಶಿ ಉಪ್ಪಿನ ಉಪ್ಪನ್ನು ತೊಗೊಂಬಂದು ಇಲ್ಲಿ ಹಾಕ್ತಾರೆ. ಯಾಕಂದರೆ ಉಪ್ಪು ಹೇಗೆ ಕರಿಯುತ್ತೋ ಬಿಸಿಲು ಶಾಖಕ್ಕೆ ದೇವಿ ಮುಂದೆಗಡೆ, ಅದೇ ರೀತಿ ನಮ್ಮ ಕಷ್ಟ ಎಲ್ಲ ಕರಗುತ್ತೆ ಅಂತ. ದೇವಿ ವಿಗ್ರಹ ನೋಡೋದಕ್ಕೆ ಎರಡು ಸೊ ವಸ್ತು ಸಂಗ್ರಹಾಲಯದಲ್ಲಿ ಹಲವಾರು ರೀತಿಯ ಪ್ರತಿಮೆಗಳಿದ್ವು. ಅದರಲ್ಲಿ ಇಮ್ಮಡಿ ಪುಲಿಕೇಶಿ, ಸ್ವತಂತ್ರ ಸಂಗ್ರಾಮಗಳ ಬಗ್ಗೆ, ಕವಿಗಳ ಬಗ್ಗೆ, ಕರ್ನಾಟಕದ ವೀರ ಮಹಿಳೆಯರು ಅಂದರೆ ಬೆಳವಡಿ ಮಲ್ಲಮ್ಮ, ಕೆಳದಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಅದೇ ರೀತಿ ಹಳ್ಳಿ ಲೈಫ್ ಹೇಗಿರುತ್ತೆ, ಸೊ ಮಡಿಕೆಗಳನ್ನೆಲ್ಲ ಹೇಗೆ ತಯಾರು ಮಾಡ್ತಾಯಿದ್ರು, ಅದೇ ರೀತಿ ಮುಂದಕ್ಕೆ ಅಂಗಳದಲ್ಲಿ ಹೇಗೆ ಕೆಲಸಗಳನ್ನ ಮಾಡ್ಕೊಳ್ತಾಯಿದ್ರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ವರ್ಷನ್ಸ್ ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ನನ್ನ ಮಕ್ಕಳು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಸೊ ಸ್ಯಾರೀಸ್ ಆಗಿರ್ಬೋದು, ನೇಯೋದು ಹೇಗೆ ಅದನ್ನೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂಥರ ಮಿನಿ ಜನಪದ ಲೋಕ ಇದ್ದಾಗೆ ಇತ್ತು. ಬರೀ ಜನಪದ ಲೋಕ ಜೊತೆಗೆ ಅಲ್ಲಿ ಬೇರೆ ರೀತಿಯ ಬೆಂಗಳೂರು ನಗರ ಕೆಂಪೇಗೌಡ ಪ್ರತಿಮೆ ಮಾಡಿದರು, ದೇವಿಗಳ ಅವತಾರಗಳು, ನವದುರ್ಗೆಯರ ಪ್ರತಿಮೆಗಳು, ಹೀಗೆ ಹಲವಾರು ರೀತಿಯ ಪ್ರತಿಮೆಗಳನ್ನ ಮಾಡಿದ್ದಾರೆ. ನಿಜವಾಗ್ಲೂ ವಸ್ತು ಸಂಗ್ರಹಾಲಯಕ್ಕೆ ಹೋಗಿ ಬಂದರೆ ನಿಜವಾಗ್ಲೂ ಒಂದು ಒಳ್ಳೆಯ ಅನುಭವ ಆಗುತ್ತೆ. ಸೊ ನಾನು ಗೌಡಗೆರೆ ದೇವಸ್ಥಾನಕ್ಕೆ ಹೋಗೋದ್ರ ಜೊತೆಗೆ ವಸ್ತು ಸಂಗ್ರಹಾಲಯಕ್ಕೂ ಒಂದು ಒಳ್ಳೆ ಒಮ್ಮೆ ಭೇಟಿ ಕೊಡಿ ಅಂತ ಸಜೆಸ್ಟ್ ಮಾಡ್ತೀನಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಮಕ್ಳುಗಳಿಗೆಲ್ಲ ತುಂಬ ಚೆನ್ನಾಗಿದೆ, ತೋರಿಸೋಂಥ ಜಾಗನೇ ಇದು. ಸೊ ನಾನು ನಿಜವಾಗ್ಲೂ ಒಳಗಡೆ ಹೋದಾಗ ಇಷ್ಟು ಚೆನ್ನಾಗಿರುತ್ತೆ ಅಂತ ನಿಜವಾಗ್ಲೂ ಅಂದ್ಕೊಂಡೇ ಇರಲಿಲ್ಲ ನಾನು. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಆಚೆ ಬಂದ್ವಿ. ಆಚೆ ಬಂದಮೇಲೆ ಸಂಕ್ರಾಂತಿ ಹಬ್ಬ ಇದ್ದಿದ್ರಿಂದ ಎಲ್ಲ ಊರುಗಳಲ್ಲೂ ಕಿಚ್ಚಾಯಿಸ್ತಾ ಇದ್ರು. ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ ಆ ಹೋರಿಗಳನ್ನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು, ಹಸುಗಳನ್ನೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಜೊತೆಗೆ ನಾವು ನಮ್ಮ ಕಾರ್ನ ಕಿಚ್ಚಾಯಿಸಿದ್ವಿ. ಸೊ ತುಂಬ ಚೆನ್ನಾಗಿತ್ತು. ಸೊ ಹೋರಿಗಳನ್ನೆಲ್ಲ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಪ್ರತಿಯೊಂದು ಹಳ್ಳಿಲೂ ಮಾಡಿದರು, ಅದು ನಂಗೆ ತುಂಬ ಇಷ್ಟ ಆಯಿತು. ಸೊ ಅದೆಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಸಂಜೆ ರಾತ್ರಿ ಆಗ್ತಾ ಬಂತು. ಸೊ ನಾವೂ ಅವತ್ತಿನ ದಿನ ಎಲ್ಲ ತುಂಬ ಚೆನ್ನಾಗಿತ್ತು. ದೇವಿ ಕೃಪೆ ಇರಲಿ ಅಂತ ಕೇಳಿಕೊಂಡು ಹೀಗೆ ನಮ್ಮ ಸಂಕ್ರಾಂತಿ ಹಬ್ಬದ ದಿವಸ ಮುಗೀತು. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.